ಅಚ್ಚಾ, ಅರೆ ವಾ, okay, that's my favourite.
ಹೆಂಗೆ
ಹಾಗೆ
ಇದ್ದ ತಕ್ಷಣ that's my favourite. ಏನದು?
Sweet corn chicken soup.
sweet corn chicken soup.
Sweet corn chicken soup. In ಮಿಕ್ಕಿದ್ದು over to Anirudh Jatkar.
Yeah, yeah, yeah.
You love it ಅಲ್ಲ? Please you can go it.
Yeah, yeah, I love it, and I have been,
ಮೂರು ಜ ಮೂರು ಜನ. ಓಕೆ, ಪ್ಲೇಟ್ ಕೈ ತೊಗೋಬೋದು, ನಿಮ್ಗೆ ಹೆಂಗೆ ಕಂಫರ್ಟಬಲ್ ಹಾಗೆ.
yeah, yeah, yeah.
By the way, ನಾನು ಅಪ್ಪಟ ಸಸ್ಯಾಹಾರ ಆಗಿರೋದ್ರಿಂದ ಸ್ವೀಟ್ ಕಾರ್ನ್ ಇದ್ದೀನಿ, ಚಿಕನ್ ಇಲ್ಲ ಅಷ್ಟೆ. ಓಕೆ, ಹಾಂ,
Hmm yummy.
Hmm. Yummy, yummy, yummy.
this is the taste of Kings Club.
Yeah. Maybe, uh, okay, ಹೇಳಿ.
For me, ನನಗೆ ಯಾಕೆ ಇಷ್ಟ ಅಂತ ಕೇಳಿದ್ರೆ ನಮ್ಮ ಅಪ್ಪನ ತುಂಬ ಇಷ್ಟ. His favourite is this soup or manchow soup,
Vishnuvardhan sir ಅವರ favourite soup sweet corn chicken soup.
chicken soup or manchow soup. ಅಪ್ಪನ ಇಷ್ಟ ಅಂತ ಕೇಳ್ಬಿಟ್ಟು ಆರ್ಡರ್ ಮಾಡೋರು. ಸೊ ನಮಗೂ ಅದನ್ನ ಇಷ್ಟ ಆಗೋಯ್ತು and he also likes it.
ಹಾಂ,
So it's like it's good for me.
wow.
Soup ಅಂತ ಬಂದಾಗ ಮನೇಲಿ ಮಾಡೋದು ಬೇರೆ.
ಹ್ಞೂ
ಮನೇಲಿ ಟೊಮ್ಯಾಟೊ ಸೂಪ್ ಎಲ್ಲ ನಮ್ಮ ತಾಯಿ ಮಾಡ್ತಾಯಿದ್ರು.
ಹ್ಞೂ
ಆದರೆ ಹೊರಗಡೆ ಹೋಟ್ಲ್ ಸಂಸ್ಕೃತಿ,
ಓಕೆ.
ನಾವು ಚಿಕ್ಕವರಿದ್ದಾಗಲೂ ಹೋಗ್ತಾ ಇದ್ವಿ, ಹೋಟೆಲ್ಗಳಿಗೆಲ್ಲ ಹೋಗ್ತಾ ಇದ್ವಿ.
ಹ್ಞೂ
ಆದರೆ ಸೂಪ್ ಅನ್ನೋ ಒಂದು ಈಗ ಅಂತೂ ಕಾಮನ್ ಆಗ್ಬಿಟ್ಟಿದೆ.
ಹ್ಞೂ
ಆದರೆ ಆವಾಗ ಹೋಟೆಲ್ಗಳಿಗೆ ಹೋಗೋದೇ ಕಮ್ಮಿ ಇತ್ತು ನಾನು ಚಿಕ್ಕವನಿರ್ಬೇಕಾದ್ರೆ. ಆದರೂ ನಾವು ಹೋಗ್ತಾ ಇದ್ವಿ, ಆಗಾಗ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ
ಆದರೆ ಸ್ವಲ್ಪ ನಾನು ದೊಡ್ಡವನಾದ್ಮೇಲೆ ಹೋಟೆಲ್ಗಳಿಗೆ ಹೋಗೋದಕ್ಕೆ ಶುರು ಮಾಡಿದ ಮೇಲೆ
ಓಕೆ
ಈ ಸೂಪ್ಗಳಲ್ಲಿ, ಅಂದರೆ ಈ ಇದು ಹೊಸ ಸೂಪ್ ಆಗಿತ್ತು ಇದು, sweet corn chicken soup.
Okay.
ಆಮೇಲೆ ತುಂಬ ಪಾಪ್ಯುಲರ್ ಕೂಡ ಆಗಿತ್ತಿದು. ಅಲ್ಲಿಂದ ಅಭ್ಯಾಸ ಶುರು ಆಗೋಯ್ತು.
ಸೊ ಅಂದರೆ ಹೊಸದೇದು ರೆಸ್ಟೋರೆಂಟ್ ಬಂದರೆ, ಹೊಸದೇದು ಫುಡ್ ಬಂದರೆ you guys taste ಮಾಡ್ತೀರಿ, ಹೋಗ್ತೀರಿ?
We normally, yeah, we generally explore.
ಹ್ಞೂ ಓ,
Yeah,
one of the best. ಅಲ್ಲಿ sir ನೋಡಿದ್ರೆ ಇದನ್ನ ಫುಲ್ ಫಿದಾ, Full Fida.
I know, I know, I know, I know.
Expect ಮಾಡಿದ್ರೆ ಇದಿರುತ್ತೆ ಅಂತ?
ನನಗೆ ಇಲ್ಲ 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 ನನಗೆ ನಮ್ಮ ತಾಯಿನೂ ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನು ಮನೆಯಲ್ಲಿ.
ಓಕೆ. ಹ್ಞೂ
ನನ್ನ ತಂಗಿನೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು
ಓಕೆ. ಫ್ರೆಂಚ್ ಫ್ರೈಸ್ ಇಲ್ಲದೆ ಜೀವನ ಇಲ್ಲ ಆ್ಯಕ್ಚುಲಿ ಅನಿ ಸರ್ಗೆ.
ಫ್ರೆಂಚ್ ಫ್ರೈಸ್.
Please go ahead.
ಇಲ್ಲ, ಒಂದು ಕಾಲದಲ್ಲಿ ಈ ಡಯಟ್ ಗೇಟ್ ಏನು ಕತೆ ಇಲ್ಲದೆ ಇದ್ದಾಗ
ಕಷ್ಟ, ಹಾಂ, ಅದು ಹೇಳಿ ಮುಂದೆ ಸ್ಟೋರಿ. ಹಾಂ,
ಇದೇ ಊಟನೂ ಆಗ್ತಾ ಇತ್ತು ನಂದು. Thank you.
ಇದೇ ಊಟ, ಫ್ರೆಂಚ್ ಫ್ರೈಸ್ನ ಊಟ ಮಾಡೋದು.
ಊಟ ಊಟ ಆಮೇಲೆ ಸ್ವಲ್ಪ ಆಕೆ ಮಾಡಿ ಕೊಡ್ತಾಯಿದ್ರು, ತಿಂತಾ ಇದ್ದೆ.
ಹ್ಞೂ
ಆಕೆ ಪ್ಲೇಟಿಂದನೂ ಒಂದಿಷ್ಟು ಹಾಕೊಂಡು ತಿಂತಾ ಇದ್ದೆ ನಾನು.
ಅಲ್ಲಿಂದನು.
ಹಾಂ, ಇನ್ನೂ ಇನ್ನೂ ಹಸಿವೆ ಇದೆ, ಸರಿ ಇಲ್ಲ ಆಲೂಗಡ್ಡೆ ಖಾಲಿ ಆಯಿತು ಅಂತ ಹೇಳೋರು ಸುಮ್ಮನೆ.
ಹಾಂ. ಹ್ಞೂ ಹ್ಞೂ
ಸರ್ ನಾನೇ ತೊಗೊಂಬರ್ತೀನಿ ಅಂತ ಹೋಗಿ ಆಲೂಗಡ್ಡೆ ತೊಗೊಂಬಂದು ಆ ಥರ ಹುಚ್ಚ ಅಂದ್ರೆ ಹುಚ್ಚ ನಾನು.
ಅಂದರೆ ಇಮ್ಯಾಜಿನ್, ಆಲೂಗೆಡ್ಡೆ ಮಾರ್ಕೆಟ್ಗೆ ಹೋಗಿ ಆಲೂಗೆಡ್ಡೆ ತೊಗೊಂಬಂದು ಮಾಡಿಸ್ಕೊಂಡು ತಿನ್ಬೇಕು.
ಈಗ ಮಾಡಿ ಅಂತ ಹೇಳಿ. ಹೌದು, ತುಂಬಾ ಹುಚ್ಚ ನಾನು, ತುಂಬಾ ತುಂಬಾ ಇಷ್ಟ ನನಗೆ.
ಸೊ ನಿಮ್ಮನ್ನು ಟ್ರ್ಯಾಕ್ ಚೆನ್ನಾಗಿ ಮಾಡಿದೀವಿ ನಾವು ಹಂಗಾರೆ.
ಹೌದೌದು.
ಏನೇನು ಕುಕ್ ಆಗ್ತಿತ್ತು ಚಿಕ್ಕ ವಯಸ್ಸಲ್ಲಿದ್ದಾಗ?
ಹಾಂ,
ಅಪ್ಪ ಅಮ್ಮ ಏನೇನು ಇಷ್ಟಪಡ್ತಿದ್ರು? Do you cook?
Yeah, I do. My favorite has always been saru anna. That doesn't change.
ಅನ್ನ ಸಾರು.
that's what that's what she eats.
Yeah.
She loves eating, but otherwise she is a
okay
Um, well, ಬೇರೆದೆಲ್ಲ it's okay, but ಸಾರು ಇರಲೇಬೇಕು.
thank you.
ಸಾರು ಅನ್ನ, ಹೋಮ್ ಮೇಡ್ ಸಾರು ಅನ್ನ.
ಓಕೆ. ಹ್ಞೂ
Oops, I am done.
ಈಗ ಶುರು, ಮುಂದಕ್ಕೆ ಆಮೇಲೆ.
<laughs>
ಒಂದೇ ಇರಲಿಮ್ಮ, ಒಂದೇ ಇರಲಿ.
ಒಂದೇ, yeah, that would do, that would do.
ನಾವು ಒಂದೇ.
Thank you, thank you.
This is something special.
Yeah
Keerthi ಅವರ ಇಷ್ಟದ್ದೆಲ್ಲ ಹೇಳ್ತಿದ್ರು.
Um, I used to cook good fish, steamed fish for my father.
ಅಪ್ಪಂಗೆ ತುಂಬ ಇಷ್ಟ steam fish.
ಅಲ್ಲಿಂದ I cooked for him.
Okay,
So he loves steamed fish. Mangalorean steamed fish I do.
open it and see ಏನದು ಅಂತ.
Yeah, I was a,
ಏನು ಅಂತ ಓಪನ್ ಮಾಡಿಸಿ.
yeah
yeah, yeah,
Vishnuvardhan ಸರ್ಗೆ ಭಾಳ ಇಷ್ಟ ಆಗ್ತಿತ್ತು ಕೀರ್ತಿ ಅವ್ರು ಮಾಡ್ಕೊಟ್ಟಾಗ, ಕೇಳಿ ಕೇಳಿ ಮಾಡಿಸ್ಕೊತಾ ಇದ್ರು ಆ ಅಡಿಗೆ.
yeah.
ನಾನು ದೇವರಣೆಗೂ ತಿಂದಿಲ್ಲ, ನಂಗೆ ಗೊತ್ತಿಲ್ಲ ಟೇಸ್ಟ್ ಅದ್ರದ್ದು, because ವೆಜಿಟೇರಿಯನ್ ಹೆಂಗೆ ತಿನ್ನೋದು ಅದನ್ನ?
ಬನ್ನಿ ತಿನ್ನಿ. ನಿಮ್ಮಿಂದನೂ ನಾವು ಪ್ರತಿಜ್ಞೆ ಮಾಡಿಸ್ಬೇಕಾಗ್ತದೆ.
This is this is pomfret.
Yeah
Pomfret, okay.
You like it ಅಲ್ಲ?
Yeah, yeah, yeah.
So ನಮ್ಮ ರಿಸರ್ಚ್ ಟೀಮ್ ಚೆನ್ನಾಗಿದೆ ಹಂಗೆ.
<laughs> His favorite.
ಹಾಂ, ಸಿ ನಿಮ್ಮ ಅಲ್ಲ ಅನಿ ಸರ್, ನಿಮ್ಮ ಫೇವ್ರೆಟ್ನೇ ಹುಡುಕಿ ನಿಮ್ಮನ್ನು ಮಾ ತಿನ್ನಿಸ್ತಾ ಇದ್ದೀವಿ, ನೀವು ನೋಡಿದ್ರೆ ಹೊಟ್ಟೆ ತುಂಬಿತು ಅಂತ ಇದ್ದೀರ ಸರ್ ನೀವು.
ಯಾ ನಾನು ಹೇಳದ್ನಲ್ಲ, ಜಾಸ್ತಿ ತಿನ್ನಲ್ಲ ನಾನು.
ಹಾಂ, ಓಕೆ, ನೀವು ಟೇಸ್ಟ್ ಮಾಡಿ ಸಾಕು, ಆರಾಮಾಗಿ.
This is okay.
This is okay.
Yeah yeah this is I eat I eat.
ಹಾಂ, ಬಟ್ ಜಾಗ ಇರಲಿ. ಇವತ್ತೊಂದು ಸ್ವಲ್ಪ ಆ ಕಡೆ ಈ ಕಡೆ ಅಳ್ಳಾಡಿ ಒಂದು ಸ್ವಲ್ಪ ಸೈಡ್ಗೆಲ್ಲ ಜಾಗ ಮಾಡಿಕೊಂಡು ತಿನ್ನಕ್ಕೆ ಶುರು ಮಾಡಬೇಕು.
ಹ್ಞೂ
ತುಳಿದು ಇದೆ.
He used to come home after shooting, he used to call me, phone ದಾರಿನಲ್ಲೇ ಮಾಡಿಬಿಡೋರು.
ಹ್ಞೂ
ಆವಾಗ ಮೊಬೈಲ್ ಫೋನ್ ಇಲ್ಲ, ಲ್ಯಾಂಡ್ಲೈನಿಂದ.
ಮತ್ತೆ ಲ್ಯಾಂಡನ್. ಹ್ಞೂ
Wherever he's coming from, half the way through phone ಮಾಡಿಬಿಟ್ಟು, ಇವತ್ತು ಫಿಶ್ ಮಾಡ್ತೀಯಾ, ಸ್ಟೀಮ್ ಫಿಶ್ ನನಗೋಸ್ಕರ ಅಂತ.
ಹ್ಞೂ
Used to prepare for him. And ಇಡೀ ಇಂಡಸ್ಟ್ರಿಗೆ ಒಂದೊಂದು ಸತಿ ಕರೆದ್ಬಿಟ್ಟು, ನನ್ನ ಮಗಳು ಫಿಶ್ ತುಂಬ ಚೆನ್ನಾಗಿ ಮಾಡ್ತಾಳೆ, please come and eat.
ಮಾಡಿಕೊಟ್ಟಿದ್ದಿದ್ಯಾ ಅಲ್ಲಿ?
Yeah, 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 yeah. <laughs> Used to love this because ಅವ್ರಿಗೂ ಡಯಟು.
ಹ್ಞೂ
ಸೊ ಸ್ಟೀಮ್ ಫಿಶ್ ಅಂತ ಕೇಳಿದ್ರೆ it had everything in it and it steamed.
ಹ್ಞೂ Correct.
So used to love eating this.
You feel very good ಅಂತ ಒಂಥರ ಮನಸ್ಸು ಖುಷಿ ಆದಾಗ. What's the first song Ani sir ಗುನ್ಗೋದು?
ಅರೆ ದೀವಾನೋ ಮುಜೆ ಪೆಹಚಾನೋ.
ಆ ಹಾಡು ಬರುತ್ತಾ?
ಹೌದು.
ಅದು ಈ ನಡುವೆ ಶುರು ಆಗಿದೆ.
ಓಕೆ, ವೈ
ಚೆನ್ನಾಗಿ ಬಯಸ್ಕೋತೀನಿ ನಾನು, ಮತ್ತೆ ಅದೇ ಹಾಡ ಅಂತ.
ಒಂದು ಒಂದು ಹಂಗೆ ಹಾಡ್ತಾ ಒಂದು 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 ಸುಮ್ಮನೆ ಒಂದು ಒಂದು ಬಿಟ್ಟು ಒಂದು ಬಿಟ್ಟು ನಮ್ಮ ಶೋಲಿ ಒಂದು ಒಂದು ನಮ್ಮ ಶೋನಲ್ಲಿ ಒಂದು ಬಿಟ್ಟು ನಮ್ಮ ಶೋನಲ್ಲಿ ಒಂದು ಬಿಟ್ಟು
ತಿರ್ಗಾ ಅದನ್ನ ಹಾಡಿದ್ರೆ ತಿರ್ಗಾ ಬಯಸ್ಕೋಬೇಕು ನಾನು. ಹಾಡ್ತೀನಿ ಹಾಡ್ತೀನಿ ಫಸ್ಟ್ ತಿಂತೀನಿ.
ಹಾಂ, ಫಸ್ಟ್ ತಿಂತೀನಿ. ಗುಡ್.
ಆಮೇಲೆ ನನಗೆ ಇನ್ನೊಂದು ಏನು ಗೊತ್ತಾ, ನಾನು ಹಿಂದಿ ಹಾಡು ಹಾಡಿದ್ರೆ ಸಿ ಏನಾಗ ಆಗಿದೆ,
ಹಾಂ, ಹ್ಞೂ ಹ್ಞೂ
ನಾನು ಜಾಸ್ತಿ ಹಿಂದಿ ಹಾಡೇ ಹಾಡೋದು ನಾನು.
ಗೊತ್ತು, ನೋಡಿದ್ದೀನಿ.
ಮುಂಬೈಲೂ ಓದಿದ್ದು ನಾನು, ಅಂದರೆ ಮ್ಯೂಸಿಕ್ ಡಿಪ್ಲೊಮಾ ಮಾಡಿದ್ದು ನಾನು.
ಹ್ಞೂ
ಹಾಗಾಗಿ ಹಿಂದಿ ಹಾಡುಗಳ ಒಂದು ಪ್ರಭಾವ ಜಾಸ್ತಿ ನನ್ನ ಮೇಲೆ. ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀನಿ, ವೇದಿಕೆ ಕಾರ್ಯಕ್ರಮಗಳನ್ನು, ಕ್ಯಾರಿಯೋಕೆ, ಅದಕ್ಕೆ ಮುಂಚೆನೂ ಆರ್ಕೆಸ್ಟ್ರಾ,
ಕರೋಕೆ ಎಲ್ಲ ತುಂಬ ಹಾಡ್ತೀರಿ ನೀವು ಲೈವ್. ಹೌದು,
Orchestra is done a lot.
ತುಂಬ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀನಿ. ಆದರೆ ಅಲ್ಲಿ ಎಲ್ಲ ಪ್ರಧಾನವಾಗಿ ಹಿಂದಿ ಹಾಡುಗಳೇ ಹಾಡಿದ್ದೀನಿ. ಮುಂಬೈಲೂ ನಾನು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀನಿ, ಅಲ್ಲೂ ಹಿಂದಿ ಹಾಡುಗಳೇ. ಹಿಂದಿ ಇಲ್ಲಿ ಹಾಡ್ಬಿಟ್ರೆ ಒಂದಿಷ್ಟು ಜನ ಬೈತಾರೆ ನನ್ನ, ಅದಕ್ಕೆ ತುಂಬ ಭಯ ನನಗೆ.
ಸಂಗೀತಕ್ಕೆ ನಾವು ಯಾರು ಕೂಡ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಟ್ಟಿಲ್ಲ. ಬಟ್ ಸ್ಟಿಲ್ ನಾವು ಕನ್ನಡಿಗರು ಎಷ್ಟೋ ಸರಿ ಹಿಂದಿ ಹಾಡನ್ನ ಖುಷಿ ಪಡ್ತೀವಿ.
ಅದಿಲ್ಲ.
ಅನಿ ಸರ್ ಈ ಸಂಗೀತ, ಹಾಡು ಇವೆಲ್ಲ ಅವ್ರಿಗೆ ಇಷ್ಟೊಂದೆಲ್ಲ ಒಲವು ಬೆಳೆಸ್ಕೊಳ್ಳೋಕೆ ಕಾರಣ ಒಬ್ಬ ವ್ಯಕ್ತಿ. ಆ ವ್ಯಕ್ತಿಯ ಹೆಸರು ಹರ್ಷವರ್ಧನ್.
ಹೌದು, ಖಂಡಿತ ಅವರು ತುಂಬ ಚೆನ್ನಾಗಿ ಹಾಡ್ತಾರೆ.
ಹರ್ಷವರ್ಧನ್ ಯಾರು? ಇದು ಪ್ರಶ್ನೆ. ಉತ್ತರ ಅನಿ ಸರ್ ಕೊಡ್ತಾರೆ.
ನಮ್ಮ ತಂದೆ ವಾಸ್ತುಶಿಲ್ಪಿ, ತುಂಬ ಒಳ್ಳೆ ಗಾಯಕರು.
ಹಾ, ಹೌದು, ಕರೆಕ್ಟು,
ಅವರಿಂದನೇ ನಾನು ಕಲ್ತಿರೋದು, ಅದು ಅಲ್ಲಿ ಅವರಿಂದಾನೇ ಬಂದಿರೋದು ಕೂಡ, ಅದು ಕೂಡ ಬಂದಿರೋದು.
ಎಸ್, ಹೌದು.
ಜೊತೆಗೆ ಅವರು ವಾಸ್ತುಶಿಲ್ಪಿ ಆಗಿರೋದ್ರಿಂದ ನಾನು ಇಂಟೀರಿಯರ್ ಡಿಸೈನರ್ ಕೂಡ ಬೈ ಕ್ವಾಲಿಫಿಕೇಷನ್, ಎಜುಕೇಷನ್ ಕ್ವಾಲಿಫಿಕೇಷನ್.
ಹಾಂ, ಹ್ಞೂ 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 ಹ್ಞೂ
ಹಾಗಾಗಿ ಅದು ಕೂಡ, ಆ ಕಲೆ ಕೂಡ ಅವರಿಂದನೇ ಬಂದಿದೆ.
ಹ್ಞೂ
ಬರಿತೀನಿ ಕೂಡ ನಾನು, ಅದು ನ ಇಬ್ಬರಿಂದ ಬಂದಿದೆ. ನಮ್ಮ ತಾಯಿನೂ ಬರೀತಾರೆ, ನಮ್ಮ ತಂದೆನೂ ಬರೀತಾರೆ.
ಓಕೆ, ಹೌದು ಹೌದು
ಅಭಿನಯ ನಮ್ಮ ತಾಯಿ ಮಾಡ್ತಾಯಿದ್ರು, ಹಾಗಾಗಿ ಅಭಿನಯ ನಮ್ಮ ತಾಯಿಯಿಂದ ಬಂದಿದೆ.
ಹೌದು.
ಹಾಗಾಗಿ I have taken the best from both.
ಏನಿಷ್ಟ ಅನಿ ಸರ್ ನಿಮಗೆ?
ನಾನೇ ಇಷ್ಟ.
ಏನಿಷ್ಟ? ಇಷ್ಟು ಇಷ್ಟ ಕಷ್ಟ ಗಂಡ ಹೆಂಡತಿ ಅಂದ್ಮೇಲೆ ಪ್ರೀತಿ ಮಾಡಬೇಕು. ಜಗಳ ನಮ್ಮಲ್ಲೂ ಮಾಡ್ತೀವಿ, ಜಗಳ ಅಂತೂ ಇದ್ದೇ ಇರುತ್ತೆ, ಎಲ್ಲ ನಡೀತಾನೆ ಇರುತ್ತೆ, ಜಗಳನೇ ಜಾಸ್ತಿ ಇರುತ್ತೆ ಹಂಗೆ ನೋಡೋಕೆ.
Oh yeah yeah yeah.
ನಾವಿಬ್ಬರು ಜಗಳ ಮಾಡಿದ್ದು ತುಂಬ ಕಮ್ಮಿ,
ಓ ಓಕೆ.
ನಿಜವಾಗ್ಲೂ, ಟಚ್ ವುಡ್.
ಹಾಂ,
ಬಟ್ ನಾವು ತುಂಬ ಕಮ್ಮಿ ಜಗಳ.
ಜಗಳ ಯಾವ್ದಕ್ಕೆ ಶುರು ಆಗುತ್ತೆ? ಅಡುಗೆ, ಊಟ ತಿಂಡಿಗೆ ಶುರು ಶುರು ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಅದು ಯಾವುದಕ್ಕೆ ಅನ್ನೋದು ನಮ್ಗೆ ಜ್ಞಾಪಕ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆ,
ನನಗಂತೂ ಜ್ಞಾಪಕನೇ ಇಲ್ಲ. ನನಗಂತೂ ತುಂಬ ಕಮ್ಮಿ. ಅಂದರೆ ನನಗೆ ಈ ಸಂಭಾಷಣೆ ತುಂಬ ಚೆನ್ನಾಗಿ ನೆನಪಿರುತ್ತೆ.
ಹಾಂ, ಓಕೆ,
ಅದು ನೀವು ಎಷ್ಟೇ ಪುಟಗಳನ್ನು ಕೊಟ್ಟರು ಆ ದೇವರ ಅನುಗ್ರಹದಿಂದ ನಾನು ಅದನ್ನು ಹೇಳ್ತೀನಿ.
ಹಾಂ, ಓಕೆ,
ಆದರೆ ಮಿಕ್ಕಿದ ವಿಷಯಗಳಲ್ಲಿ ತುಂಬ ವಿಷಯಗಳು ನನಗೆ ನೆನಪೇ ಇರಲ್ಲ, ತುಂಬ ಕಡಿಮೆ. ಇವರೇ ಬೈತಾ ಇರ್ತಾರೆ, ನೀವು ಈ ಥರ ಆದರೆ ಹೇಗೆ ಅಂತ. ಈಗ ಯಾವುದೋ ಒಂದು ಮದುವೆಗೆ ಅಥವಾ ಯಾರಿಗೋ ಒಂದು ಉಡುಗೊರೆ ಕೊಟ್ಟಿದ್ದಿದ್ರೆ ನನಗೆ ನೆನಪಿರಲ್ಲ, ಅದು ಇರಲ್ಲ.
ಹಾ ಇರಲ್ಲ. ಹಾ
ಇವರು ಬೈತಾರೆ, ನಾವೇ ಕೊಟ್ವಲ್ರಿ ರೀ, ಇದು ಕೊಟ್ವಲ್ಲ ಅದು ಕೊಟ್ವಲ್ಲ ಅಂತ. ನನಗೆ ನೆನಪೇ ಇರಲ್ಲ ಅದು. ಈ ಥರದ್ದು ಸುಮಾರು ವಿಷಯಗಳಲ್ಲಿ ನನಗೆ ಸಾಕಷ್ಟು ವಿಷಯಗಳು ನನಗೆ ನೆನಪಿರಲ್ಲ.
Oh yeah, oh yeah, <laughs> chilli chicken.
oh yeah C Oh yeah, ನಾನು ಹೇಳಿಲ್ವ ಇವತ್ತು ನಾನು ಏನೇನು ಆರ್ಡರ್ ಮಾಡಿದ್ದೀನಿ ಯಾವುದನ್ನು ರಿಜೆಕ್ಟ್ ಮಾಡಕ್ಕೆ ಅವ್ರ ಮನಸ್ಸು ದೇವರಣೆಗೂ ಒಪ್ಪಲ್ಲ.
<laughs>
Thank you thank you thank you I eat from
ಅದಂತೂ ನಿಜ. Of course I test.
Yeah yeah we'll we'll eat from this.
I eat from this only. Thank you.
ಹಾಂ, thank you.
ಆಮೇಲೆ ಇನ್ನೊಂದು ವಿಷಯ ನಾನು ಇವರಿಂದ ಕಲ್ತಿರೋದು ಅದು ಏನು ಅಂತಂದರೆ, ಜಗಳ ಆದರೆ ಮರುಕ್ಷಣನೇ ಮರ್ತು ಬಿಡೋಣ ಅಂತ, ಅದನ್ನು ಕ್ಯಾರಿ ಮಾಡಲ್ಲ.
ಹ್ಞೂ ಹಾಂ ಕ್ಯಾರಿ ಮಾಡಲ್ಲ.
ಆಮೇಲೆ ನಾನು ನಿಜ ಹೇಳ್ಬೇಕು ಅಂತಂದರೆ ನಾನು ಹಾಗಿರಲಿಲ್ಲ ಮದುವೆಗೆ ಮುಂಚೆ, ಹಾಗಿರಲಿಲ್ಲ, ಅಥವಾ ಮದುವೆ ಆದಮೇಲೂ ಕೂಡ ಒಂದಿಷ್ಟು ವರ್ಷ ಹಾಗಿರಲಿಲ್ಲ ನಾನು. ನನಗೆ ಜಗಳ ಆದರೆ ನನಗೆ ಸ್ವಲ್ಪ ನಾನು ತಿರುಗ್ಬಿಟ್ಟು ನೋಡಲ್ಲ, ಮಾತು ಆಡಿಸಲ್ಲ, ಆ ಥರದ್ದು ಸ್ವಭಾವ ಇತ್ತು ನಂದು.
ಹ್ಞೂ ಹ್ಞೂ ಹ್ಞೂ
ಆದರೆ ಅದರಿಂದ ನನಗೇನು ಗೊತ್ತಾಯಿತು ಅಂತಂದರೆ, ಅದರಿಂದ ಅವ್ರಿಗೇನೂ ಕಷ್ಟ ಆಗ್ತಿರ್ಲಿಲ್ಲ, ಆ ವ್ಯಕ್ತಿಗೆ ಕಷ್ಟ ಆಗ್ತಿದ್ದದ್ದು ನನಗೇನೆ ಅದು.
ಹ್ಞೂ
ಆಮೇಲೆ ನನಗೆ ಗೊತ್ತಾಯ್ತು ಇದು ಪ್ರಯೋಜನ ಇಲ್ಲ ಇದು ಅಂತ. ಇದಕ್ಕೆ ಪೂರಕವಾಗಿ ಅವ್ರು ಹೇಳಿದ್ದು, ಜಗಳ ಮುಖ್ಯ ಅಲ್ಲ, ಅಥವಾ ಜಗಳದಲ್ಲಿ ವಾದದಲ್ಲಿ ಗೆಲ್ಲೋದು ಮುಖ್ಯ ಅಲ್ಲ, ನಮ್ಮ ಸಂಬಂಧ ಗೆಲ್ಲಬೇಕು.
ಹ್ಞೂ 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 ಹ್ಞೂ
ಅಲ್ಲಿಗೆ ಅದನ್ನು ಮರ್ತು ಬಿಡಿ, ಅದು ಆಗಿದ್ದಾಗೋಯ್ತು ಅಂತ.
ಕರೆಕ್ಟ್.
ಇವತ್ತು ಜಗಳ ಆಯಿತು, ಅದನ್ನು ನಾಳೆನೂ ಅದನ್ನು ನೆನಪದಲ್ಲಿಟ್ಕೊಂಡು ಅದನ್ನು ಅದನ್ನೇ ಕೊರಿತಾ ಕೂತ್ಕೊಳ್ಳೋದ್ರಲ್ಲಿ ಕೊರಗ್ತಾ ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಅದನ್ನು ನಾನು ಇವರಿಂದ ಕಲಿತೆ. ಅದರಿಂದ ನಾನು ನನ್ನಲ್ಲಿ ಬದಲಾವಣೆಯನ್ನು ನಾನು ಮಾಡಿಕೊಂಡೆ.
ಬೆಸ್ಟ್ ಟಿಪ್ ಒಂದೊಂದು ಸುಖ ಸಂಸಾರ ಜೀವನಕ್ಕೆ ಕೀರ್ತಿ ಕಡೆಯಿಂದ ಏನು ಹೇಳಕ್ ಬಯಸ್ತೆ?
ನಾನು usually I don't give up on relationships. ನಂಗೆ ರಿಲೇಷನ್ಶಿಪ್ಸ್ಗಳು ತುಂಬ ಮುಖ್ಯ. ಏನಿದ್ರು I never give up. I try my level best. ಅದೇನೇ ಆಗಿರಲಿ, I I try my level best.
Hmm.
It's okay, it's but life. May be ನೀವು ಆ ಪರಿಸ್ಥಿತಿನಲ್ಲಿಲ್ಲ, ಇಲ್ಲ ನಾನು ಆ ಪರಿಸ್ಥಿತಿನಲ್ಲಿಲ್ಲ. But then we just go on, it's but life. But some people take it very seriously. I don't know why. Life is very simple, but ತುಂಬ ಸೀರಿಯಸ್ ಆಗಿರ್ತಾರೆ. So I don't hate them.